ಸುಳ್ಳುಗಾರರ ಬೇಟೆಯಾಡೋ ರಣ ಸುಳ್ಳುಗಾರ ಬಂದ ಈ ವ್ಯಕ್ತಿ. ಸಮೀರ್ ಎಂ ಡಿಗೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಕರ್ನಾಟಕ ಮೆಡಿಕಲ್ ಡಿಪಾರ್ಟ್ಮೆಂಟ್ ಕೊಟ್ಟಿರುವಂತಹ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇದು. ಇದು ಆಕೆ ಸತಿ ವ್ಯಕ್ತಿ ಹೇಳಿರೋ ಪ್ರಕಾರ ಆ ಫಾರ್ಮ್ ಹೌಸ್ ನಲ್ಲಿರುವಂತಹ ಬಾವಿಯಲ್ಲಿ ಆಕೆ ಸತ್ತಿರೋದಿಲ್ಲ, ಇದು ದೊಡ್ಡ ಸುಳ್ಳು. ಇವ್ರ ಗುರುಗಳಿದಾನಲ್ಲ ಮುಟ್ಟಾಳನವರ್, ಆ ಮುಟ್ಟಾಳನವರ್ಗೆ ನಾನು ಹೇಳ್ಬೇಕು. ಆ ಮುಟ್ಟಾಳನವರ್ ಎರಡೆರಡು ರೀತಿ ಸ್ಟೋರಿನ ಹೇಳ್ತಾನೆ. ಇದೇ ಸ್ಟೋರಿ ಬೇರೆ ತರ, ಇನ್ನೊಂದ್ ಕಡೆ ಬೇರೆ ತರ ಹೇಳ್ತಾರೆ. ಸೊ ವಾರಿಜಾ ಈಗ ಡಬಲ್ ಆಕ್ಟಿಂಗ್, ವಾರಿಜನ್ ಡಬಲ್ ಆಕ್ಟಿಂಗ್ ಮಾಡ್ಬಿಟ್ರ ಸಿನಿಮಾಗೆ ಸರಿ ಇದು. ನಾನು ಇದಕ್ಕೆ ಹೇಳಿದ್ದು, ಈ ವ್ಯಕ್ತಿ ಒಳ್ಳೆ ಸ್ಕ್ರಿಪ್ಟ್ ರೈಟರು, ಒಳ್ಳೆ ಸಿನಿಮಾ ಕಥೆಯನ್ನ ಚೆನ್ನಾಗಿ ಹೇಳುವಂತಹ ಕೆಲಸವನ್ನ ಮಾಡ್ತಾನೆ ಈ ವ್ಯಕ್ತಿ ಅನ್ನೋದಕ್ಕೆ ಈ ಒಂದು ಹೇಳಿಕೆಗಳೇ ಸಾಕ್ಷಿ. ಸಂತೋಷ್ ರಾವ್ ಬರೆದಿರುವಂತದ್ದು. ಇನ್ನೊಂದು ಅದಕ್ಕೆ ತಕ್ಕಂತೆ ಸಾಕ್ಷಿ ಅನ್ನೋಗೆ C B I charge sheet ನಲ್ಲೂ ಕೂಡ ಇದ್ರಲ್ಲಿ ಉಲ್ಲೇಖ ಆಗುತ್ತೆ. ನಿಮ್ಮನ್ನ ಬೆತ್ತಲೆ ಮಾಡೋದೇ ನಮ್ಮ ಧ್ಯೇಯ ಗುರಿ. ನಿಮ್ಮನ್ನ ಬೆತ್ತಲೆ ಮಾಡಿ ನಿಲ್ಲಿಸ್ತೀವಿ ಸಮಾಜಕ್ಕೆ. ನೀವೆಂತ ಕೆಲಸಗಳನ್ನ ಮಾಡ್ತಾ ಇದ್ದೀರಾ, ಯಾವ ಯಾವ ರೀತಿ ದುಡ್ಡು ಮಾಡ್ತಾ ಇದ್ದೀರಾ, ದುಡ್ಡು ಮಾಡಕ್ಕೆ ಯಾವ ಯಾವ ದಾರಿ ಹಿಡ್ದಿದ್ದೀರಿ, ಈ ಎಲ್ಲಾ ವಿಚಾರಗಳನ್ನ ಸಮಾಜಕ್ಕೆ ಮುಟ್ಸೋಂಥದ್ದೇ ನಮ್ಮ ಗುರಿ. ಆ ಹೆಣ್ಣಿಗೆ ನ್ಯಾಯ ಸಿಗಬೇಕ್ರಿ. ಸೋಕಾಲ್ಡ್ ಯಾರೇ ಮಾಡಿರ್ಲಿ, ನೀವ್ ಹೇಳ್ದಂಗೆ ಯಾವನ್ ಬೇಕಾದ್ರೆ ಮಾಡಿರ್ಲಿ, ಬನ್ನಿ ಹೋರಾಡೋಣ. ಒಂದು ಶ್ರದ್ಧಾ ಕೇಂದ್ರವನ್ನ ಅಥವಾ ಒಂದು ಸಂಸ್ಥಾನವನ್ನ ಟಾರ್ಗೆಟ್ ಮಾಡ್ಕೊಂಡು ಮಾತಾಡ್ದಿದ್ದೆ ನೋಡಿ, ಎಸ್, ನಾವು ನಿಮ್ ವಿರೋಧಾನೆ, ನಾವು ನಿಮ್ ವಿರೋಧಾನೆ. ದಾಖಲೆ ದಾಖಲೆ ಇಟ್ಟು ಮಾತಾಡ್ಬೇಕು. ಸ್ನೇಹಿತರೆ ನಮಸ್ಕಾರ, ನಾನು Vikasshastri. ಹೇಗಿದ್ದೀರಿ ಎಲ್ರು? ಇವತ್ತು ಒಂದು ವಿಚಾರದ ಬಗ್ಗೆ ನಾನು ಮಾತಾಡಬೇಕು ಅಂತ ಆ, ಅನ್ನಿಸ್ತು. ಯಾಕೆ ಅಂತಂದ್ರೆ ಸಾಕ್ಷಿ ನಾಶ ಅನ್ನುವಂತಹ ಒಂದು sameermd upload ಮಾಡಿರುವಂತಹ ಒಂದು ವಿಡಿಯೋನ ನಾನು ಸೂಕ್ಷ್ಮವಾಗಿ ಗಮನಿಸಿದೆ. ಅಲ್ಲಿ ಆ ವ್ಯಕ್ತಿ ಪ್ರೊಡ್ಯೂಸ್ ಮಾಡಿರುವಂತಹ ವಿಚಾರಗಳ ಬಗ್ಗೆ ಒಂದಷ್ಟು ಲೋಪದೋಷಗಳು ಮೇಲ್ನೋಟಕ್ಕೆ ಎದ್ದು ಕಾಣಿಸ್ತು. ಅದ್ರ ಬಗ್ಗೆ ನಾನು ನಿಮ್ಗೆ ಬೆಳಕು ಚೆಲ್ಲಬೇಕು, ಅದು ನನ್ನ ಕರ್ತವ್ಯ ಆಗಿದ್ದ ಕಾರಣಕ್ಕೆ ನಾನು ಅದನ್ನ ಮಾತಾಡ್ತಾ ಇದ್ದೀನಿ. ಮೊದಲಿಗೆ ನಾನು ಈ ವಾರಿಜಾ ಅನ್ನುವಂಥ ಹೆಣ್ಮಗು ಏನ್ ಸಾಯ್ತು ಅದ್ರ ಬಗ್ಗೆ ಈ ವ್ಯಕ್ತಿ ಪ್ರಸ್ತಾಪ ಮಾಡ್ತಾನೆ.
ಸೊ ಈ ವಾರಿಜ ಸೌಜನ್ಯ ಆ ಕಿಡಿಗೇಡಿಗಳ ಜೊತೆ ಇರೋದನ್ನ ನೋಡಿರ್ತಾಳೆ. ಆದ್ರೆ ಅವಳಿಗೆ ಗೊತ್ತಿಲ್ಲ ಅವ್ರು ಅವಳನ್ನ ಕಿಡ್ಕೊಂಡ್ ಬಂದಿದ್ದಾರೆ ಅಂತ. ನಂತರ ಒಂದೆರಡು ದಿನ ಆದ್ಮೇಲೆ ಯಾವಾಗ ಸೌಜನ್ಯ ಬಗ್ಗೆ ನ್ಯೂಸ್ ಅಲ್ಲೆಲ್ಲ ಬರ್ತಾ ಇತ್ತೋ ಅದನ್ನ ನೋಡಿ ಆಗ ಇವಳಿಗೆ ರಿಯಲೈಸ್ ಆಗುತ್ತೆ, ಓ ಇವಳೇ ಅಲ್ವಾ ಆ ಹುಡುಗಿ ಅವತ್ ನಮ್ ದಣಿ ಕರ್ಕೊಂಡ್ ಬಂದಿದ್ದು ಅಂತ. ಈಗ ವಾರಿಜ ತನಗ್ ಗೊತ್ತೋ ಗೊತ್ತಿಲ್ದೇನೋ ಸೌಜನ್ಯ ಕೇಸಲ್ಲಿ ಒಂದು ಮೇಜರ್ ಸಾಕ್ಷಿ ಆಗ್ಬಿಟ್ಟಿದ್ಲು. ಸೊ ಯಾವಾಗ ಈ ಕೇಸ್ ನ ಸಿ ಐ ಡಿ ಟೀಮ್ ಅವರು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೋ ಆಗ ವಾರಿಜನ ಮೃತದೇಹ ಅದೇ ಒಂದು ಫಾರ್ಮ್ ಹೌಸ್ ನ ಬಾವಿಯಲ್ಲಿ ಸಿಗುತ್ತೆ.
ಇದು ಬಹಳಷ್ಟು ಆ, ಸೂಕ್ಷ್ಮವಾಗಿರುವಂತಹ ವಿಚಾರ. ಯಾಕೆಂದ್ರೆ ಒಂದು ಹೆಣ್ಣು ಮಗುವನ್ನ ಫಾರ್ಮ್ ಹೌಸ್ಗೆ ಇವ್ರು ತಗೊಬಂದ್ರು, ತಗೊಬಂದಿರೋದನ್ನ ಹೆಣ್ಮಗು ನೋಡಿರ್ತಾಳೆ, ಯಾರು ವಾರಿಜ ನೋಡಿರ್ತಾಳೆ. ವಾರಿಜ ನೋಡಿದ್ಲು ಅನ್ನೋ ಕಾರಣಕ್ಕೆ ಆ ಫಾರ್ಮ್ ಹೌಸ್ ಅಲ್ಲಿರುವಂತಹ ಬಾವಿಯಲ್ಲೇನೆ ಆಕೆಯನ್ನ ಸಾಯಿಸ್ಬಿಟ್ರು ಅನ್ನುವಂಥ ರೀತಿಯಲ್ಲಿ ಪೋಟ್ರೆ ಮಾಡ್ತಾನೆ ಈ ವ್ಯಕ್ತಿ. ಅದಕ್ಕೆ ಸ್ಪಷ್ಟನೆ ಕೊಡಬೇಕು ಅನ್ನೋ ಕಾರಣಕ್ಕೆ ನಾನು ಬಂದಿದ್ದೀನಿ. ಕರ್ನಾಟಕ ಮೆಡಿಕಲ್ ಡಿಪಾರ್ಟ್ಮೆಂಟ್ ಕೊಟ್ಟಿರುವಂತಹ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇದು. ಇದು ಆಕೆ ಸತ್ತಿರುವಂಥದ್ದು ಹದಿನೈದು ಹತ್ತು ಎರಡು ಸಾವಿರದ ಹದಿಮೂರು, ಹದಿನೈದು ಹತ್ತು ಎರಡು ಸಾವಿರದ ಹದಿಮೂರು ಅಕ್ಟೋಬರ್ ಹದಿನೈದನೇ ತಾರೀಕು ಎರಡು ಸಾವಿರದ ಹದಿಮೂರನೇ ಇಸ್ವಿಲಿ ಈಕೆ ಪ್ರಾಣವನ್ನ ಕಳೆದುಕೊಂಡಿರ್ತಾಳೆ. ಆದ್ರೆ ಈ ವ್ಯಕ್ತಿ ಹೇಳಿರೋ ಪ್ರಕಾರ ಆ ಫಾರ್ಮ್ ಹೌಸ್ ನಲ್ಲಿರುವಂತಹ ಬಾವಿಯಲ್ಲಿ ಆಕೆ ಸತ್ತಿರೋದಿಲ್ಲ, ಇದು ದೊಡ್ಡ ಸುಳ್ಳು. ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ಲಿಕ್ಕಿಂತ ಮುಂಚೆನೆ ಹೇಳ್ಬೇಕಿತ್ತು, ಆದ್ರೆ ಈಗ ಹೇಳ್ತಾ ಇದ್ದೀನಿ.
ಸುಳ್ಳುಗಾರರ ಬೇಟೆಯಾಡೋ ರಣ ಸುಳ್ಳುಗಾರ ಬಂದ ಈ ವ್ಯಕ್ತಿ. ಸಮೀರ್ ಎಂ ಡಿಗೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಈ ವ್ಯಕ್ತಿ is a good director, script writer, screen ಪ್ಲೇನ ತುಂಬಾ ಚೆನ್ನಾಗಿ ಮಾಡ್ತಾನೆ. ಈ ವ್ಯಕ್ತಿ ಇಂಡಸ್ಟ್ರಿಲಿ ಕೆಲಸ ಮಾಡಬೇಕು, ಸಿನಿಮಾ ಇಂಡಸ್ಟ್ರಿಲಿ ಕೆಲಸ ಮಾಡಬೇಕು. ಕನ್ನಡ ಚಿತ್ರರಂಗದಲ್ಲಿ ದಯಮಾಡಿ ಯಾವುದೇ ಪ್ರೊಡ್ಯೂಸರ್ಸ್ ಇದ್ರೆ ಈ ವ್ಯಕ್ತಿಗೆ ಆಪರ್ಚುನಿಟೀಸ್ ಅನ್ನ ಕೊಡಿ. ಬಹಳ ಒಳ್ಳೆ ಸಿನಿಮಾವನ್ನ ಮಾಡ್ತಾನೆ, ಬಹಳ ಒಳ್ಳೆ ಕತೆಗಳನ್ನ ಹೇಳ್ತಾನೆ. ನಾನು ಅವನ್ನ ಹೊಗಳ್ತಾ ಇದ್ದೀನಿ. I am giving a credit to him. ಎಲ್ಲರಿಗೂ ಆ ರೀತಿಯ ಸ್ಕಿಲ್ ಇರೋದಿಲ್ಲ. ಸ್ಟೋರಿಯನ್ನ ಸುಳ್ಳು ಸುಳ್ಳು ಹೇಳೋದಿದೆಯಲ್ಲ, ತುಂಬಾ ದೊಡ್ಡ ಸ್ಕಿಲ್ ಅದು. ಇಮ್ಯಾಜಿನಿಂಗ್ ಥಿಂಗ್ಸ್ ಅನ್ನೋದಿದೆಯಲ್ಲ, ತುಂಬಾ ತುಂಬಾ ಎಕ್ಸಲೆಂಟ್ ಸ್ಕಿಲ್ ಅದು. ಅಂತ ಸ್ಕಿಲ್ ಅನ್ನು ಹೊಂದಿರುವಂತಹ ವ್ಯಕ್ತಿ ಇವನು. ವಾರಿಜಾ ಪಂಡಿತ್ ಅವರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನನ್ನ ಕೈಯಲ್ಲಿದೆ, ಅದನ್ನ ನಿಮಗೆ ಸ್ಕ್ರೀನ್ ಮೇಲೂ ಕೂಡ ಡಿಸ್ಪ್ಲೇ ಮಾಡ್ತೀನಿ. ಇದು ಈ ವ್ಯಕ್ತಿ ಹೇಳಿರುವಂತಹ ಮಾತು. ವಾರಿಜಾ ಅವರು ಆ ಒಂದು ಬಾವಿಯಲ್ಲೇ ಬಿದ್ದು ಸತ್ರು ಅಂತಂದ್ರೆ, ಇವ್ರು ಹೇಳೋ ಪ್ರಕಾರ ಅವನ ಫಾರ್ಮ್ ಹೌಸ್ನಲ್ಲಿ ಬಿದ್ದಿರುವಂತಹ ಬಾಡಿ. ಇವನು ಇವ್ರ ಗುರುಗಳಿದಾನಲ್ಲ ಮುಟ್ಟಾಳನವರ್, ಆ ಮುಟ್ಟಾಳನವರ್ಗೆ ನಾನು ಹೇಳ್ಬೇಕು. ಆ ಮುಟ್ಟಾಳನವರ್ ಎರಡೆರಡು ರೀತಿ ಸ್ಟೋರಿನ ಹೇಳ್ತಾನೆ. ಇದೇ ಸ್ಟೋರಿ ಬೇರೆ ತರ, ಇನ್ನೊಂದ್ ಕಡೆ ಬೇರೆ ತರ ಹೇಳ್ತಾರೆ. ಅದನ್ನು ಕಂಡು ನಾನು ಡಿಸ್ಪ್ಲೇ ಮಾಡ್ತೀನಿ. ಒಂದ್ ಸ್ಟೋರಿನ ಇದನ್ನ ನೋಡ್ಕೊ ಬನ್ನಿ.
ಈ ಧೀರಜ್ಕೆಲ್ಲ ಅವನ ಮನೆ ಕೆಲಸದವಳು ವಾರಿಜಾಶ್ರೀ ಅಂತ ಸೌಜನ್ಯ ಹತ್ಯೆ ನಡೆದ ತಕ್ಷಣವೇ ಆ ಮರುದಿನ ಬಟ್ಟೆ ಒಗಿಬೇಕಾದ್ರೆ, ಧೀರಜ್ ಕೆಲ್ಲನ್ ಬಟ್ಟೆ ಒಗಿಬೇಕಾದ್ರೆ ಬ್ಲಡ್ ನೋಡ್ತಾಳೆ, ಬಟ್ಟೆ ತುಂಬ ರಕ್ತ ಆಗಿರ್ತದೆ, ಭವಹಾರ್ತಾಳೆ ಅವಳು. ನೆಕ್ಸ್ಟ್ ಡೇ ಈ ಥರ ನೋಡೋಕೆ ಮಾಡ್ತಾಳೆ, ಸೌಜನ್ಯ ಕೊಲೆ ಐತೆ ಅಂದ್ಕೊಳ್ಳಿ ಹೆದರ್ಕೊಂಡು ಬಿಡ್ತಾಳೆ ಅವಳು, ಹೆದರ್ಕೋತಾಳೆ ಅವಳು. ಡೌಟ್ ಬರ್ತದೆ, ಯಾರ ಬಾಯಿ ನಾವು ಮುಚ್ಚಿಸ್ಬೋದು, ಮನೆ ಕೆಲಸದವ್ರ ಬಾಯಿ ಮುಚ್ಚೋಕ್ಕಾಗುತ್ತಾ? ಅಲ್ಲೇ ಇಲ್ಲೇ ಇಲ್ಲೇ ಹೋದಾಗ ಹೇಳ್ಕೊಂತ ಇರ್ತಾರೆ. ಅವನಿಗೆ ಹೆದರಿಕೆ ಹಾಕ್ತಾ ಅವಳಿಗೆ ಹೆದರಿಕೆ ಹಾಕ್ತಾರೆ, ಅದು ಕೂಡ ಸುಮ್ಮನೆ ಇರಲ್ಲ. ಆವಾಗ ಇವರು ಹತ್ತನೇ ತಾರೀಕು
ಬಟ್ ರಕ್ತದ ಕಲೆ ಇರುವಂಥ ಶರ್ಟನ್ನೇ ಅದು ಯಾಕೆ ಅವಳಿಗೆ ಕೊಡ್ತಾನೆ?
ಒಗೆಯವಳು, ಮನೆ ಒಗೆಯವಳು ಅವಳು.
ಹಾಂ, ಅದನ್ನು ನಾಶ ಮಾಡ್ಬೋದಾಗಿತ್ತು.
ಅವು ನೋಡಿ, ಎಲ್ಲರೂ ಜಾಸ್ತಿ ಬುದ್ಧಿವಂತಿಕೆ ಆದವ್ರು ಎಲ್ಲಾದರೂ ಒಂದು ಕಡೆ ಸಿಕ್ಕಾಕೋತಾರೆ. ಎಲ್ಲ ಕಡೆ ಬುದ್ಧಿವಂತಿಕೆ ಟೈಮ್ ಕೆಟ್ಟದ ಕೆಟ್ಟದ ಅನ್ನೋದು ಅದಕ್ಕೇನೆ.
ಮತ್ತೆ ಇದೇ ವ್ಯಕ್ತಿ, ಇದೇ ಮುಟ್ಟಾಳ್ನವರು ಇನ್ನೊಂದು ಸ್ಟೋರಿ ಹೇಳಿರೋದನ್ನು ಕೂಡ ನಾನು ಹಾಕ್ತೀನಿ, ಅದನ್ನು ನೋಡಿ.
ಅಲ್ಲಿ ಕರ್ಕೊಂಡು ಹೋದಾಗ ಒಬ್ಬಳ ಯಾರನ್ನೂ ಎತ್ಕೊಂಡು ಬರ್ತಾ ಇದ್ದಾರಲ್ಲ ದಣಿ ಅಂಥೇಳಿ ವಾರಿಜಾಚಾರ್ತಿ ಅನ್ನೋಳು ನೋಡ್ತಾಳೆ, ಅವರು ಮನೆ ಕೆಲಸದವಳು. ಇವರು ಮತ್ತು ಅಲ್ಲೇ ಇದು ಮಾಡ್ತಾರೆ, ಪೇನ್ ಆದ ಆದಾಗ ಆದಾಗ ಮತ್ತೆ ಅವಳಿಗೆ ಎಚ್ಚರ ಆಗುತ್ತೆ. ಅಲ್ಲಿನೂ ಕೂಡ ಅದೇ ರೀತಿ ಅವಳಿಗೆ ಮಾಡ್ತಾರೆ, ಎಚ್ಚರ ತಪ್ಪಿಸಿ ಮತ್ತೆ ಒಂದು ಸೆಕೆಂಡ್ ಇದು ಮಾಡ್ತಾರೆ. ಅಲ್ಲಿ ಸ್ವಲ್ಪ ಹೊಡೆದಾಟ ಎಲ್ಲ ಇದನ್ನಾಗುತ್ತೆ, ಬ್ಲಡ್ ಸ್ಟೇನ್ ಬರ್ತದೆ ಅಲ್ಲಿ. ಇವಳು ನೋಡ್ತಾಳೆ ಅದನ್ನ, ಹಿಂಗೇನೋ ಆಗ್ತಾ ಇದೆ ಅಂಥೇಳಿ. ಆ ವಾರಿಜಾಚಿ ಇರಬೇಕಲ್ಲ ಇರಬೇಕಲ್ಲ ಅಥವಾ ಊರು ಬಿಟ್ಟು ಹೋಗಿರ್ಬೇಕು. ಎಲ್ಲಿದ್ದಾಳೆ ಅವಳು? ಅದೇ ಪೀಲಿಯಾದ ಅದೇ ಬಾವಿಯಲ್ಲಿ ಸ್ವಲ್ಪ ಇದನ್ನಾದ್ಮೇಲೆ ಅವಳು ಸತ್ತು.
ಸೊ ವಾರಿಜಾ ಈಗ ಡಬಲ್ ಆಕ್ಟಿಂಗಾ? ವಾರಿಜಾನ್ ಡಬಲ್ ಆಕ್ಟಿಂಗ್ ಮಾಡ್ಬಿಟ್ರ? ಸಿನಿಮಾಗೆ ಸರಿ ಇದು. ನಾನು ಇದಕ್ಕೆ ಹೇಳಿದ್ದು, ಈ ವ್ಯಕ್ತಿ ಒಳ್ಳೆ ಸ್ಕ್ರಿಪ್ಟ್ ರೈಟರು, ಒಳ್ಳೆ ಸಿನಿಮಾ ಕಥೆಯನ್ನ ಚೆನ್ನಾಗಿ ಹೇಳುವಂತಹ ಕೆಲಸವನ್ನ ಮಾಡ್ತಾನೆ ಈ ವ್ಯಕ್ತಿ ಅನ್ನೋದಕ್ಕೆ ಈ ಒಂದು ಹೇಳಿಕೆಗಳೇ ಸಾಕ್ಷಿ. ಇನ್ನ ದೂತ ಸಾರಿ Dhoortha ಈ ವ್ಯಕ್ತಿ ಹೇಳೋ ಪ್ರಕಾರ ಆಕೆಯನ್ನ ಆ ಬಾವಿಯಲ್ಲೇ ಧ್ವನಿಗಳು ನೋಡಿ ಇವಳು ಸಾಕ್ಷಿ ಆಗ್ಬಿಡ್ತಾಳೆ ಅಂತ ಸಾಯಿಸ್ಬಿಟ್ರು ಅಂತ. ಇವರ ಮುಟ್ಟಾಳ್ನವ್ರು ಹೇಳೋ ಪ್ರಕಾರ ರಕ್ತದ ಕಲೆ ಇರುವಂತಹ ಶರ್ಟನ್ನ ಒಗಿಲಿಕ್ಕೆ ಕೊಟ್ಟಿದ್ದೆ, ಅವರು ಮನೆ ಕೆಲಸ ಮಾಡ್ಕೊಂಡಿದ್ರು ಅಂತ. I am so sorry, Varija is not a home made. Okay, ಅವರ ಸ್ವಂತ ಮನೆಯವರ ರೀತಿ ಇದ್ದಂಥವ್ರು, ಆಕೆಯನ್ನ ಕೆಲಸದವರ ರೀತಿ ಯಾವುದೇ ಕಾರಣಕ್ಕೂ ಯಾರು ನೋಡಿರೋದಿಲ್ಲ ಅಂತ ಹೇಳೋಕೆ ಸಾಕ್ಷಿ ವಾರಿಜಾರವರ ತುಂಬಾ ರಿಲೇಟಿವ್ ಹರೀಶ್ ಅನ್ನುವಂಥವ್ರು ಚಕ್ರವರ್ತಿ ಸೂಲಿಬೆಲೆ ಅವ್ರ ಜೊತೆ ಮಾತಾಡಿರುವಂತಹ ಆಡಿಯೋನ ಪ್ಲೇ ಮಾಡ್ತೀನಿ, ನೋಡ್ಕೊಂಡ್ ಬನ್ನಿ.
ಉತ್ತರಿಸಬೇಕು.
ಖಂಡಿತ ಸರ್.
ಆ, ಈ ವಾರಿಜಾ ಆಚಾರ್ತಿಯವರು ಆ, ಈ ಧೀರಜ್ ಆ, ಜೈನ್ ಆ, ಧೀರಜ್ ಕೆಲ್ಲ ಅವರು ಅವರ ಶರ್ಟಿಗೆ ಆಗಿದ್ದ ಕಲೆಗಳನ್ನ, ಆ, ರಕ್ತದ ಕಲೆಗಳನ್ನ ನೋಡಿದ್ರು, ಬಟ್ಟೆ ಒಗಿತಾ ಇದ್ರು, ಅವ್ರ ಮನೆಯಲ್ಲಿ ಬಟ್ಟೆ ಒಗೆಯೋ ಕೆಲಸದಲ್ಲಿದ್ರು ಅಂತ ಒಂದು ಆರೋಪ ಇದೆ.
ಎಲ್ಲ.
ಆ, ಇದು ನಿಜವಾ?
ಹಾ ಸರ್.
ಇದನ್ನ ನೋಡಿದ್ರ ಅವರು?
ನಾನು ಹಿಂದೆ ನನ್ನನ್ನು ಮಾತಾಡಿಸುವಾಗ ಒಂದು ಮಾತು ಹೇಳಿದ್ದೆ ನಾನು. ಸಾಮಾನ್ಯ ಒಂದೂವರೆ ವರ್ಷ ಎರಡು ವರ್ಷದಿಂದ ಅವರು ಅವರ ಮನೆಗೆ ಕೆಲಸಕ್ಕೆ ಹೋಗ್ತಾ ಇರ್ಲಿಲ್ಲ.
ಹ್ಮ್
ವಾರಿಜಾಚಾರ್ಯರು ಅವರು ಚಿಕ್ಕಂದಿದ್ಲೇ ಅವರ ಮನೆಯಲ್ಲಿ ಒಂದು ಫ್ಯಾಮಿಲಿ ಮೆಂಬರ್ ಆಗಿ ಅವರಿದ್ದದ್ದು.
ಹ್ಮ್
ಫಸ್ಟ್ ಆಫ್ ಆಲ್ ಅವರನ್ನು ಅವ್ರ ಕೆಲಸದವರು ಅಂತ ತಿಳ್ಕೊಳ್ಳಿಲ್ಲ.
ಹ್ಮ್
ಅವರನ್ನು ಈಗ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಅವರು ಬಟ್ಟೆ ತೊಳೆಯೋ ಬೇರೆ ಕೆಲಸ ಮಾಡ್ತಾ ಇದ್ರು ಅಂತ ಹೇಳಿ.
ಹ್ಮ್
ಮ್ಯಾಕ್ಸಿಮಮ್ ಅವ್ರು ಏನ್ ಕೆಲಸ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಅವ್ರ ಮನೆಯಲ್ಲಿ ಕೆಲಸಕ್ಕೆ ಇವತ್ತಿಗೂ ಕೂಡ ಕೆಲಸಕ್ಕೆ ಜನ ಇದ್ದಾರೆ.
ಹ್ಮ್
ಕೆಲಸದವರಿಗೆ ಅಡಿಗೆ ಮಾಡುವಂತ ಕೆಲಸ ಪ್ರಧಾನ ಕೆಲಸ ಅವ್ರದ್ದು.
ಹ್ಮ್
ಅದರ ಜೊತೆಗೆ ಏನಾದ್ರೂ ಬೇರೆ ತರ ಕೆಲಸ ಮಾಡ್ತಾ ಇದ್ರು ಅವರು.
ಹ್ಮ್
ಈ ಸೌಜನ್ಯನ ಕೇಸು ಮರ್ಡರ್ ಹತ್ಯೆ ಆದ ನಂತರ ಬಹುಶಃ ಅದಕ್ಕಿಂತ ಹಿಂದೆ ಒಂದೂವರೆ ವರ್ಷ ಎರಡು ವರ್ಷದ ಕೆಲಸಕ್ಕೆ ಹೋಗ್ಲಿಲ್ಲ.
ಹ್ಮ್ ಹ್ಮ್
ಕೆಲಸಕ್ಕೆ ಹೋಗದೆ ಇರ್ಲಿಕ್ಕೆ ಅವ್ರಿಗೊಂದು ರೀಸನ್ ಇದೆ.
ಹ್ಮ್
ಒಂದು ಎರಡು ವರ್ಷದ ಹಿಂದೆ ಅವ್ರಿಗೆ ಏನಂತ ಹೇಳಿದ್ರೆ ಅವ್ರಿಗೆ ಒಂದು ಗರ್ಭಕೋಶದ ಅವರಿಗೆ ಕಾಯಿಲೆ ಬಂದು ಪ್ರಾರಂಭದಲ್ಲಿ ಅವರ ಮಗನಿಗೆ ಅವ್ರು ತಿಳಿಸ್ಲಿಲ್ಲ ಅದನ್ನು.
ಹ್ಮ್ ಹ್ಮ್
ಅದು ಜಾಸ್ತಿ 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 ಉಲ್ಬಣ ಆಗಿ ಅದು ಜೋರಾಯ್ತು.
ಹ್ಮ್
ಅವರಿಗೆ ಕೆಲಸಕ್ಕೆ ಹೋಗ್ಲಿಕ್ಕೇನೆ ಆಗ್ಲಿಲ್ಲ.
ಹ್ಮ್.
ಇದೆಲ್ಲ ನೋಡಿದ್ಮೇಲೆ ನಿಮ್ಗೆ ಏನ್ ಅರ್ಥ ಆಯ್ತು? ಸಮೀರ್ ಒಂದು ಪ್ರೊಪಗ್ಯಾಂಡ ಇಟ್ಕೊಂಡು ಕೆಲಸ ಮಾಡ್ತಿರುವಂತಹ ವ್ಯಕ್ತಿ ಅಂತ ಕಾಣಿಸ್ತಾ ಇದೆ. Is a YouTube creator, ಹೆಸರಲ್ಲೇ ಇದೆ creator. He creates something which not happen. ನಾನು ಹೇಳ್ತಾ ಇದ್ದೀನಲ್ಲ, ಯಾವುದು ನಡೆದಿಲ್ವೋ ಅದನ್ನ ತುಂಬಾ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡುವಂತಹದ್ದು ಅಥವಾ ಅದನ್ನ ಸೃಷ್ಟಿ ಮಾಡುವಂಥದ್ದು, ಅದನ್ನ ಇಮ್ಯಾಜಿನ್ ಮಾಡಿಕೊಂಡು ಜನರಿಗೆ ಮುಟ್ಟಿಸುವಂತ ಕೆಲಸವನ್ನ ಸಮೀರ್ ಕ್ಲಿಯರ್ ಆಗಿ ಮಾಡ್ತಾ ಇದ್ದಾನೆ. ಇದು ನೇರವಾದಂತಹ ಆರೋಪ. ಎರಡನೇ ವಿಚಾರಕ್ಕೆ ಬಂದ್ಬಿಡ್ತೀನಿ. ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗ್ಗೆ ಒಪ್ಕೊಂಡಿದ್ದ ನೋಡಿ ಎನ್ನುವಂತಹ ಒಂದು ಡಾಕ್ಯುಮೆಂಟ್ ಅನ್ನ ಕೊಡ್ತಾರೆ. ನೋಡಿ ಸ್ವಾಮಿ, ಇದು ಸಂತೋಷ್ ರಾವ್ ತನ್ನ ಕೈಯಾರೆ ಬರೆದು ಕೊಟ್ಟಿದ್ದು ಸಿ ಬಿ ಐ ಅಧಿಕಾರಿಗಳಿಗೆ. ಇದರಲ್ಲಿ ಅಡ್ರೆಸ್ ಮಾಡಿ ಬರೀತಾನೆ, Central Bureau of Investigation, Special Crimes Branch, A coming third floor, Rajaji Bhavan, Besant Nagar, Chennai six double zero zero nine zero. ಈ ಅಡ್ರೆಸ್ಗೆ ಇವನು ಟೂ ಅಡ್ರೆಸ್ ಹಾಕಿ ಆ ವ್ಯಕ್ತಿ ಸಂತೋಷ್ ರಾವ್ ಸನ್ ಆಫ್ ಸುಧಾಕರ್ ರಾವ್, ಆ ವ್ಯಕ್ತಿ ಇರುವಂತಹ ಮಂಗಳೂರು, ಈ ಎಲ್ಲ ವಿಚಾರವನ್ನು ಬರೆದು ನಾನು ಯಾವ ರೀತಿಯ ಟೆಸ್ಟ್ಗೂ ನನ್ನ ಒಪ್ಪಿಗೆ ಇರೋದಿಲ್ಲ ಅನ್ನುವಂಥದ್ದು ಬರ್ದಿದ್ದೇನೆ. ಇದು ಬರ್ದಿರುವಂಥದ್ದು ಹತ್ತು ಒಂದು ಎರಡು ಸಾವಿರದ ಹದಿನೈದಕ್ಕೆ.
ಇವ್ರು ಯಾವ್ದು ವೈಜ್ಞಾನಿಕವಾಗಿ ಅದನ್ನ ತನಿಖೆ ಮಾಡ್ಬೇಕೇನೋ ಗೊತ್ತಿಲ್ಲ. ಈ ವ್ಯಕ್ತಿ ಪ್ರೊಡ್ಯೂಸ್ ಮಾಡಿರುವಂತಹ ಡಾಕ್ಯುಮೆಂಟ್ಸ್ ಮೇಲೆ ಕೂಡ ನನಗೀಗ ಅನುಮಾನ ಬರ್ತಾ ಇದೆ. ಇದು ಸಿ ಬಿ I ಇನ್ವೆಸ್ಟಿಗೇಷನ್ಗೆ ಸ್ವತಃ ಸಂತೋಷ್ ರಾವ್ ಬರೆದಿರುವಂತದ್ದು. ಇನ್ನೊಂದು ಅದಕ್ಕೆ ತಕ್ಕಂತೆ ಸಾಕ್ಷಿ ಅನ್ನೋಗೆ C B I charge sheet ನಲ್ಲೂ ಕೂಡ ಇದ್ರಲ್ಲಿ ಉಲ್ಲೇಖ ಆಗುತ್ತೆ. Santosh Rao refuse to give his consent for undergoing polygraph brain mapping testing for which learned court may draw an adverse inference against the accused. ಇದು ಮೂವತ್ತೊಂದು ಮೂರು ಎರಡ್ ಸಾವಿರದ ಹದಿನೈದನೇ ತಾರೀಕು ಚಾರ್ಜ್ ಶೀಟ್ ಅಲ್ಲಿ ಬರೆದಿರುವಂತಹ ವಿಚಾರ. ಏನ್ ಹೇಳ್ತೀರ್ರಿ ಸಮೀರ್, ಇದಕ್ಕೆ ಉತ್ತರ ಕೊಡ್ಬೋದಾ ತಾವು? ಯಾವಾಗ ಒಬ್ಬ ಕ್ರಿಯೇಟರು ಒಂದು ಪ್ರೊಪಗ್ಯಾಂಡವನ್ನ ತಲೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾನೆ, ಈ ರೀತಿ ಪ್ರಕ್ರಿಯೆಗಳಾಗ್ತವೆ ಸಮಾಜದಲ್ಲಿ ಅನ್ನೋದಕ್ಕೆ ಸಮೀರ್ ಎಂ ಡಿ ದೊಡ್ಡ ಸಾಕ್ಷಿ ಅಂತ ನಾನು ಎಲ್ಲಾ ವಿಡಿಯೋಗಳಲ್ಲೂ ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ. ಯಾರು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಷ್ಟೇ. ಯಾಕೆಂತಂದ್ರೆ ಆ ಒಂದು ಜನರನ್ನ ಕನ್ವಿನ್ಸಿಂಗ್, ತುಂಬಾ ಚೆನ್ನಾಗಿ ಕನ್ವಿನ್ಸಿಂಗ್ ಮಾಡುವಂತಹ skill so called Sameer M D ಧೂರ್ತನಿಗಿದೆ. Dhoortha ಮಾಡ್ತಿರುವಂತಹ ಕೆಲಸ ಏನು ಅಂತಂದ್ರೆ ತನ್ನ ಪ್ರೊಪಗ್ಯಾಂಡ ಸತ್ಯ, ಬೇರೆಯವರದು ಸುಳ್ಳು ಅಂತ. ಈ ವ್ಯಕ್ತಿ ಇನ್ನೊಂದಷ್ಟು ದಾಖಲೆಗಳನ್ನು ಹೇಳಿದ್ದಾನೆ, ಇನ್ನೊಂದಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದಾನೆ. ಆ ಮಾಹಿತಿಗಳೇನು? ಆ ಮಾಹಿತಿಗಳ ಪ್ರಕಾರ ಇವರು ಸಾಕ್ಷಿನಾಶ ಮಾಡಬೇಕಾದ್ರೆ ಬಹಳಷ್ಟು ಜನರ ಕೊಲೆಗಳನ್ನ ಮಾಡಿದ್ದಾರೆ. ಯಾರು? ಇವ್ರು ಹೇಳುವಂತಹ ಗೌಡ್ರು ಅಥವಾ ದನಿಗಳು ಬಹಳಷ್ಟು ಕೊಲೆಗಳನ್ನ ಮಾಡಿದ್ದಾರೆ. ಸರಿನಪ್ಪ, ಬಹಳಷ್ಟು ಕೊಲೆಗಳಾಗಿದ್ರೆ ಅದಕ್ಕೆ ಒಂದಷ್ಟು ಪೇಪರ್ಸ್ ಇರಬೇಕಲ್ವ? ಯಾವುದೋ ಒಂದು ಎರಡಕ್ಕೆ ಮಾತ್ರ ಪೇಪರ್ ತೋರಿಸ್ತಾನೆ ಈ ವ್ಯಕ್ತಿ ತನ್ನ ವಿಡಿಯೋಗಳಲ್ಲಿ, ಮಾರ್ಕ್ ಮಾಡಿ ನೋಡಿ ನೋಡಿ ಏನೇನಾಗಿದೆ ನೋಡಿ ಅಂತ ತೋರಿಸ್ತಾನೆ. ಆ ಸಾಕ್ಷಿನಾಶಗಳ ಕೊಲೆಗಳದು ಚಾರ್ಜ್ ಶೀಟಲ್ಲಿ, ಆ ಸಾಕ್ಷಿನಾಶ ಕೊಲೆಗಳ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ, ಆ ಸಾಕ್ಷಿನಾಶ ಕೊಲೆಗಳ ಕಂಪ್ಲೇಂಟ್ಗಳಲ್ಲಿ, ಕಾಪಿಗಳಲ್ಲಿ ವೈಜ್ಞಾನಿಕವಾಗಿರುವಂತಹ ದಾಖಲೆಗಳನ್ನ ಇಟ್ಟು ಮಾತಾಡಿದ್ರೆ ಮಾತ್ರ ಆ ವಿಡಿಯೋಗೆ ಒಂದು ಬೆಲೆ ಇರುತ್ತೆ. ಜನ ಒಂದಷ್ಟು ಜನ ಬೆಂಬಲಿಗರು ಬಹಳಷ್ಟು ಶಬ್ದ ಮಾಡಿ ಆ ವ್ಯಕ್ತಿಯ ಪರವಾಗಿ ಮಾತಾಡ್ತಾ ಇರ್ಬೋದು. It's not at all wrong, ತಪ್ಪಿಲ್ಲ. ಜನರು ಕನ್ವಿನ್ಸ್ ಆಗಿದ್ದಾರೆ, ಆ ವ್ಯಕ್ತಿ ಮಾತಾಡ್ತಿರುವಂತಹ ಮಾತುಗಳು ಅಷ್ಟೇ ಕನ್ವಿನ್ಸಿಂಗ್ ಆಗಿದೆ, ಆ ವ್ಯಕ್ತಿ ತೋರಿಸ್ತಿರುವಂತಹ ವಿಜುವಲ್ಸ್ಗಳು ಕೂಡ ಎಕ್ಸ್ಟ್ರಾಡಿನರಿ ಆಗಿದೆ. ಆದರೆ ಈ ವ್ಯಕ್ತಿಯ ಒಂದು ಸ್ಟೋರಿಗೆ ಒಂದು ಕಿಂಚಿತ್ತು ಸತ್ಯ ಇಲ್ಲ, ಅದರಲ್ಲಿ ಒಂದಿಷ್ಟು ಕೂಡ ಸತ್ಯ ಇಲ್ಲ. ನಾನು ಅದಕ್ಕೆ ಫಸ್ಟೇ ಹೇಳಿದೆ, ಸುಳ್ಳುಗಾರರ ಬೇಟೆಯಾಡೋ ರಣ ಸುಳ್ಳುಗಾರ ಬಂದ ಅನ್ನುವಂಥದ್ದನ್ನ. ಸಮೀರ್ ಎಂ ಡಿ ಇದೇ ರೀತಿಯ ಸುಳ್ಳುಗಳನ್ನ ಹೇಳಿ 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 ಪದೇ ಪದೇ ಹೇಳಿ ಹೇಳಿ ಅಥವಾ ಬೇರೆ ಬೇರೆ ಟ್ರಾಲ್ ಪೇಜಸ್ಗಳಿಗೆ ಕೊಟ್ಟು ಕೊಟ್ಟು ಹಾಕ್ಸಿ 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 ಆ ವ್ಯಕ್ತಿ ಹೇಳ್ತಾ ಇರುವಂತಹ ಸುಳ್ಳನ್ನ ನಿಜ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಧರ್ಮ ಅಧರ್ಮಗಳ ಯುದ್ಧ ಇದು. ಧರ್ಮ ಅಧರ್ಮಗಳ ಯುದ್ಧದಲ್ಲಿ ರಾಮನ ಕಾಲದಿಂದಲೂ ಕೃಷ್ಣನ ಕಾಲದಿಂದಲೂ ಗೆಲುವಾಗಿರುವಂಥದ್ದು ಧರ್ಮಕ್ಕೆ ಮಾತ್ರ, ಅಧರ್ಮಕ್ಕೆ ಯಾವತ್ತಿದ್ರೂ ಸೋಲೆ.
ನೀವು ಕಮೆಂಟ್ ಹಾಕೋರ್ಗೆ ನಾನು ಒಂದು ಕಿವಿ ಮಾತನ್ನು ಕೊಡ್ತೀನಿ, ಹಾಕಿ ಕಮೆಂಟು. ಆ ಕಮೆಂಟ್ಗಳನ್ನ ಓದುವಷ್ಟ ಪೇಷನ್ಸ್ ಕೂಡ ನಮ್ಗಿರೋದಿಲ್ಲ. ಯಾಕೆಂದ್ರೆ ಒಂದು ಎರಡು ಕಮೆಂಟ್ ಬಂದರೆ ನೋಡಿ ಡಿಸ್ಟರ್ಬ್ ಆಗ್ಬೋದೇನೋ. ಸಾವಿರಾರು ಕಮೆಂಟ್ಗಳನ್ನ ಹಾಕ್ಸುವಂತಹ ಪ್ರಕ್ರಿಯೆಗಳನ್ನು ಕೂಡ ಮಾಡ್ತಾ ಇದ್ರೆ. ಈ ಮುಟ್ಟಾಳ್ನವರ್ ಗ್ಯಾಂಗ್ ಇರ್ಬೋದು, ಈ ಮಹೇಶ್ ತಿಮ್ಮ ರೌಡಿ ಎನ್ನುವಂಥ ಒಂದು ಗ್ಯಾಂಗ್ ಇದೆಯಲ್ಲ, ಆ ಗ್ಯಾಂಗ್ ಕೂಡ ಇರ್ಬೋದು. ಈ ತಿಮ್ಮ ರೌಡಿ ಗ್ಯಾಂಗ್ ಇದೆಯಲ್ಲ, ಎಕ್ಸ್ಟ್ರಾರ್ಡಿನರಿಯಾಗಿ ಕೆಲಸ ಮಾಡ್ತಾ ಇದೆ. ಆ ಗ್ಯಾಂಗಿನ ಕೆಲಸ ಸುಳ್ಳನ್ನ ಹೇಳುವ ಮೂಲಕ ದುಡ್ಡು ಮಾಡುವಂತಹ ಕೆಲಸಕ್ಕೆ ಇಳಿದಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಇದು ನನ್ನ ಆರೋಪ ಕೂಡ, ಆರೋಪವನ್ನೇ ಮಾಡ್ತಾ ಇದ್ದೀನಿ. ತಿಮ್ಮ ರೌಡಿ ಅವರ ಗ್ಯಾಂಗ್, ತಿಮ್ಮ ರೌಡಿ ಅವರ ಗ್ಯಾಂಗ್ ದುಡ್ಡು ಮಾಡ್ತಾ ಇದೆ ಸುಳ್ಳು ಹೇಳುವ ಮೂಲಕ ಅನ್ನುವಂತಹ ಆರೋಪವನ್ನ ನಾನು ಮಾಡ್ತಾ ಇದ್ದೀನಿ. ನಿಮ್ಮನ್ನ ಬೆತ್ತಲೆ ಮಾಡೋದೇ ನಮ್ಮ ಧ್ಯೇಯ, ಗುರಿ. ನಿಮ್ಮನ್ನು ಬೆತ್ತಲೆ ಮಾಡಿ ನಿಲ್ಲಿಸ್ತೀವಿ ಸಮಾಜಕ್ಕೆ. ನೀವೆಂತ ಕೆಲಸಗಳನ್ನ ಮಾಡ್ತಾ ಇದ್ದೀರಾ, ಯಾವ್ಯಾವ ರೀತಿ ದುಡ್ಡು ಮಾಡ್ತಾ ಇದ್ದೀರಾ, ದುಡ್ಡು ಮಾಡಕ್ಕೆ ಯಾವ್ಯಾವ ದಾರಿ ಹಿಡ್ದಿದ್ದೀರಿ, ಈ ಎಲ್ಲಾ ವಿಚಾರಗಳನ್ನ ಸಮಾಜಕ್ಕೆ ಮುಟ್ಸೋಂಥದ್ದೇ ನಮ್ಮ ಗುರಿ. ನಿಮ್ಮ ಸುಳ್ಳುಗಳನ್ನ ಸಮಾಜಕ್ಕೆ ತೋರ್ಸೋಂಥದ್ದೇ ನಮ್ಮ ಗುರಿ. ನಿಮ್ಮ ಕನ್ನಡಿಯಾಗಿ ನಾವು ಕೆಲಸ ಮಾಡ್ತೀವಿ. ಆ ಹೆಣ್ಣಿಗೆ ನ್ಯಾಯ ಸಿಗಬೇಕ್ರಿ. ಸೋಕಾಲ್ಡ್ ಯಾರೇ ಮಾಡಿರ್ಲಿ, ನೀವ್ ಹೇಳ್ದಂಗೆ ಯಾವನ್ ಬೇಕಾರ ಮಾಡಿರ್ಲಿ, ಬನ್ನಿ ಹೋರಾಡೋಣ. ಒಂದು ಶ್ರದ್ಧಾ ಕೇಂದ್ರವನ್ನ ಅಥವಾ ಒಂದು ಸಂಸ್ಥಾನವನ್ನ ಟಾರ್ಗೆಟ್ ಮಾಡ್ಕೊಂಡು ಮಾತಾಡೋದಿದೆ ನೋಡಿ. ಎಸ್, ನಾವು ನಿಮ್ ವಿರೋಧಾನೆ, ನಾವು ನಿಮ್ ವಿರೋಧಾನೆ. ಏನ್ ಮಾಡ್ತೀರಿ? ಕಮೆಂಟ್ ಹಾಕ್ತೀರಿ. ಇನ್ನೇನಾದ್ರೂ ಮಾಡಕ್ ಸಾಧ್ಯ ಇದೆ ನಿಮ್ ಕೈಲಿ? ದಾಖಲೆ ದಾಖಲೆ ಇಟ್ಟು ಮಾತಾಡಬೇಕು. ಇದೆಲ್ಲ ಪೇಪರ್ಗಳ ಮುಖಾಂತರ ನಾನು ಮಾತಾಡುವಂತಹ ವಿಚಾರಗಳು. ನಾನು ಪೇಪರ್ ಇಲ್ಲದೆ ಯಾವುದೇ ವಿಡಿಯೋವನ್ನು ಕೂಡ ಮಾಡೋದಿಲ್ಲ. ಯಾಕೆ ಅಂತಂದ್ರೆ ಎಂಡ್ ಆಫ್ the day ಸತ್ಯವಾಗಿ ಉಳಿಯುವಂಥದ್ದು ಈ ಪೇಪರ್ ಮೇಲಿರುವಂತಹ ದಾಖಲೆಗಳು ಮಾತ್ರ. ಇತಿಹಾಸ ಪುಟ ಸೇರೋದು ಕೂಡ ಈ ಪೇಪರ್ನಲ್ಲಿರುವಂತಹ ದಾಖಲೆ ಮಾತ್ರ. ಯಾವುದೋ ಒಂದು ವಿಡಿಯೋ ಪೇಪರ್ ಹೋಗಿ ಆ ವಿಡಿಯೋ ಪೇಪರ್ ಆಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ನಾಲ್ಕು ದಿನ ಸುದ್ದಿ ಮಾಡ್ಬೋದು, ನಾಲ್ಕು ದಿನ ಅದೊಂದು ಕ್ರಾಂತಿಕಾರಿಯಾದಂತಹ ಬೆಳವಣಿಗೆಗಳನ್ನ ತರ್ಬೋದು. ಇನ್ನ ಈ Dhoortha ಹೇಳುವಂತಹ ಮಾತೇನು ಅಂತಂದ್ರೆ, ಬಹಳ ನನ್ನ ಮಾತಿಗೆ ಎಲ್ಲರೂ ಇಡೀ ರಾಜ್ಯ ಕಿಚ್ಚೆತ್ಕೊಬಿಟ್ಟಿದೆ, ಅಚ್ಚೆತ್ಕೊಬಿಟ್ಟಿದೆ ಅಂತ. ಯುವ ಜನರನ್ನ ದಾರಿ ತಪ್ಪಿಸುವುದೇ ಕಿಚ್ಚು ಎಂದರೆ, ಯುವ ಜನರು ಸರಿಯಾದ ದಾರಿಗೆ ನಡೆದರೆ ಆ ಕಿಚ್ಚು ಬೆಂಕಿಯಾಗಿ ಹುರಿದು ನೀನು ಅದರಲ್ಲಿ ಹುರಿದೋಗ್ತೀಯ ಅನ್ನೋದನ್ನು ತಲೆಲಿಟ್ಕೋ. ಸುಳ್ಳು ಜಾಸ್ತಿ ದಿನ ಮುಚ್ಚಿಡ್ಲಿಕ್ಕೆ ಆಗೋದಿಲ್ಲ. ನಾನು ಯಾಕೆ ಸುಳ್ಳು ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಮುಟ್ಟಾಳ್ನವರು ಒಂದೊಂದು ಕಡೆ ಒಂದೊಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ ನೋಡಿ. ಸತ್ಯನ ಹೇಳಲಿಕ್ಕೆ ಈಗ ಸತ್ಯ, ಜಸ್ಟಿಸ್ ಫಾರ್ Soujanya ಈ ಸತ್ಯ, ಅವಳಿಗೆ ನ್ಯಾಯ ಸಿಗಬೇಕು, ಆ ಹೆಣ್ಣು ಮಗುಗೆ ನ್ಯಾಯ ಸಿಗಬೇಕು ಅನ್ನೋದು ಸತ್ಯ, ಅದು ಎಲ್ಲಾ ಕಡೆ ಉಳ್ಕೊಳ್ಳುತ್ತೆ. ಅದೇ ರೀತಿ ಮಾತುಗಳೆಲ್ಲರ ಬಾಯಲ್ಲೂ ಬರುತ್ತೆ. ಜಸ್ಟಿಸ್ ಫಾರ್ Soujanya ಅಂತ ಯಾರನ್ನು ಕೇಳಿದ್ರು ಹೇಳ್ತಾರೆ, ನಾನು ಕೂಡ ಹೇಳ್ತೀನಿ. ಅದೇ ಒಂದು ಸುಳ್ಳನ್ನು ಹೇಳ್ಬೇಕು, ಮತ್ತೆ ರಿಪೀಟ್ ಮಾಡಿ ಹೇಳ್ಬೇಕು ಅಂತಂದಾಗ ವರ್ಷನ್ಗಳು ಚೇಂಜ್ ಆಗ್ತವೆ. ಯಾಕೆ ಹೇಳಿ? ನಮ್ಮ ಹ್ಯೂಮನ್ ಸೈಕಾಲಜಿಗೂ ಗೊತ್ತು ಅದು ಸುಳ್ಳು ಅಂತ. ಆ ಸುಳ್ಳನ್ನು ಹೇಳ್ಬೇಕಾದ್ರೆ ಆಗಾಗ ಸಣ್ಣ ತಪ್ಪನ್ನ ನಮ್ಮ ಹ್ಯೂಮನ್ ಸೈಕಾಲಜಿ ಮಾಡಿಸುತ್ತೆ. ಅದು ಹ್ಯೂಮನ್ ಸೈಕಾಲಜಿಗಿರುವಂತಹ ಕೆಪಾಸಿಟಿ. ಸುಳ್ಳನ್ನ ಹ್ಯೂಮನ್ ಸೈಕಾಲಜಿ ಮನಸ್ಸಾಕ್ಷಿ ಒಪ್ಕೊಳ್ಳಲ್ಲ ರೀ. ಸುಳ್ಳನ್ನ ಮನಸ್ಸಾಕ್ಷಿ ಯಾವ ಮನಸ್ಸಾಕ್ಷಿನೂ ಒಪ್ಕೊಳ್ಳಲ್ಲ. ಈ ವ್ಯಕ್ತಿ ಮಾಡ್ತಾ ಇರೋದು ಅದೇನೆ. ಮುಟ್ಟಾಳ್ನವರ್, ತಿಮರೌಡಿ ಮತ್ತು ದೂತ, ಸಾರಿ Dhoortha, ಈ ಮೂರು ಜನ ಮಾಡ್ತಾ ಇರುವಂತಹ ಪ್ರೊಪೋಗ್ಯಾಂಡಾಗೆ ಜನರು ಬಲಿಯಾಗಬೇಡಿ, ಸತ್ಯದ ಕಡೆಗೆ ಜಾಸ್ತಿ ಬೆಲೆ ಕೊಡಿ. ನಾನೆಲ್ಲ ದಾಖಲೆಗಳನ್ನು ಇಟ್ಟೇ ಮಾತಾಡ್ತಾ ಇದ್ದೀನಿ. ಇನ್ನೆಷ್ಟು ಜನ ಕಮೆಂಟ್ ಹಾಕೊಳ್ಳೋರು ಹಾಕೊಳ್ಳಿ. ನಾನು ಕಮೆಂಟ್ ಹಾಕೋರಿಗೆ I am always welcoming them. My comment box is open for you. It's a dustbin. ನೀವು ಬೇಡದೇ ಇರುವಂತಹ ಕಚಡ ಮಾತುಗಳನ್ನ ಅದಕ್ಕೆ ಹಾಕಿ, ಒಳ್ಳೆ ಮಾತುಗಳಿದೆಯಲ್ಲ ಅದನ್ನ ತಗೊಂಡು ನನ್ನ ಮನಸ್ಸಲ್ಲಿ ಇಟ್ಕೊತೀನಿ. ನೀವು ಹಾಕ್ತಿರಲ್ಲ ಕಚಡ ಮಾತುಗಳು, ಅದು ಡಸ್ಟ್ಬಿನ್ ಇರುತ್ತೆ, ಅದು ಬಿದ್ದಿರಲಿ. ಅದಕ್ಕೆ ಎದುರ್ಕೊಂಡು ಕಮೆಂಟ್ ಆಫ್ ಮಾಡುವಂಥ ಕ್ಯಾಟಗರಿ ನಮ್ದಲ್ಲ. ಕಮೆಂಟ್ ಆನಲ್ಲೇ ಇರುತ್ತೆ. ಯಾರ್ಯಾರು ಏನೇನು ಮಾತಾಡಬೇಕು ಎಲ್ಲರೂ ಬಂದು ಮಾತಾಡಿ. ಒಂದಂತೂ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಮಂಜುನಾಥ ಸ್ವಾಮಿಯ ಶಾಪಕ್ಕೆ ನೀವೆಲ್ಲರೂ ಗುರಿಯಾಗ್ತೀರಿ, ನೀವೆಲ್ಲರೂ ಅನುಭವಿಸ್ತೀರಿ, ನೀವೆಲ್ಲರೂ ಸುಟ್ಟು ಭಸ್ಮವಾಗುವಂತಹ ಕಾಲ ಬರುತ್ತೆ. ಸತ್ಯವನ್ನ, ಸತ್ಯ ಎಂಬ ಧ್ವಜ ಮೇಲಾರಾಡುವ ಸಮಯ ಕೂಡ ಬರುತ್ತೆ. ಸತ್ಯಕ್ಕೊಂದೇ ಜಯ, ಸತ್ಯ ಒಂದೇ ನಿಲ್ಲೋದು, ಸತ್ಯ ಒಂದೇ ಗೆಲ್ಲೋದು. ಇದು ನನ್ನ ನಂಬಿಕೆ. ಇದು ನನ್ನ ನಂಬಿಕೆ ಮಾತ್ರ ಅಲ್ಲ, ಈ ದೇಶದ ಬುನಾದಿ ಕಟ್ಟಿರೋದೇ ಸತ್ಯದ ಮೇಲೆ. ಈ ದೇಶ, ಈ ಸಂಸ್ಕೃತಿ, ಈ ನೆಲಕ್ಕಿರುವಂತಹ ಶಕ್ತಿನೇ ಸತ್ಯದ ಮೇಲೆ. ಆ ಸತ್ಯ ಯಾವತ್ತೂ ಸೋಲೋದಿಲ್ಲ ಅನ್ನುವಂತಹ ನಂಬಿಕೆ ನನಗೆ ಗಟ್ಟಿಯಾಗಿದೆ. ಈ ದೇಶದ ಕಾನೂನು ವ್ಯವಸ್ಥೆ ಮೇಲೆ ನನಗೆ ಸಂಪೂರ್ಣವಾದ ನಂಬಿಕೆ ಇದೆ. ಈ ದೇಶದ ಕಾನೂನಿನ ಮೇಲೆ ಬೆರಳು ತೋರಿಸುವಂತವ್ರಿಗೆ ತಕ್ಕ ಶಿಕ್ಷೆಯಾಗಬೇಕು ಅನ್ನುವಂಥದ್ದು ನನ್ನ ಆಗ್ರಹ. ಇನ್ನೊಂದು, ಆ ವ್ಯಕ್ತಿಯ ವಿಡಿಯೋನ ನೀವು ಗಮನಿಸಿ, ಅದರಲ್ಲಿ ಪೊಲೀಸ್ ಪೊಲೀಸ್ ಅನ್ನುವಂಥದ್ದು ಹಲವಾರು ಬಾರಿ ರಿಪೀಟ್ ಆಗುತ್ತೆ. ಸೊ ಈ ವ್ಯಕ್ತಿಯ ಮೇನ್ ಟಾರ್ಗೆಟ್ ಪೊಲೀಸ್. ಯಾಕೆ ಅಂತಂದ್ರೆ ಪೊಲೀಸ್ ಈಗ ಅವನ ಮೇಲೆ ಎಫ್ ಐ ಆರ್ ಮಾಡಿದ್ರು, ಆ ಕಾರಣಕ್ಕೆ ಈ ವ್ಯಕ್ತಿ ಈ ರೀತಿಯ ಮಾತುಗಳನ್ನು ಹೇಳ್ತಾ ಇದ್ದಾನೆ. ಓಕೆ, it's enough. ನೀನ್ ಏನ್ ಬೇಕಾದ್ರೂ ಮಾತಾಡ್ಕೋಬೋದು, ನೀನ್ ಸಾವಿರ ಮಾತಾಡ್ಬೋದು. ನನ್ನ ಪೊಲೀಸ್ ಮೇಲೂ ಕೂಡ ನನಗೆ ನಂಬಿಕೆ ಇದೆ. ಯಾರೋ ಒಂದ್ ಎರಡು ಮೂರು ಜನ, ನೂರಲ್ಲಿ ಒಂದು ಹತ್ತು ಜನ ಕಳ್ಳರಿರ್ಬೋದೇನೋ, ಆದ್ರೆ ಇನ್ನು ತೊಂಬತ್ತು ಜನ ಅಧಿಕಾರಿಗಳ ಮೇಲೆ ನಮ್ಗೆ ಸಂಪೂರ್ಣವಾದ ನಂಬಿಕೆ ಇದೆ. ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಹತ್ತು ದಿನ ಪೊಲೀಸ್ ಅಧಿಕಾರಿಗಳೇನಾದ್ರೂ ಕೆಲ್ಸಕ್ಕೆ ಎಲ್ಲರೂ ರಜಾ ಹಾಕ್ಬಿಟ್ರೆ ಈ ದೇಶ ಯಾವ ಸ್ಥಿತಿಗೆ ಹೋಗ್ಬೋದು ಅನ್ನುವಂಥದ್ದು. ಪೊಲೀಸರೇನಾದ್ರೂ ಸ್ಟ್ರೈಕ್ ಮಾಡ್ತಾ ಕೂತ್ಕೊಬಿಟ್ರೆ ಈ ದೇಶ ಏನಾಗ್ಬೋದು ಅಂತ. ಸುಲಭ ಮಾತಾಡೋದು ಸುಲಭ, ಪ್ರಾಕ್ಟಿಕಲಿ ಸತ್ಯ ಒಂದೇ ಗೆಲ್ಲೋದು. ಸತ್ಯನ ಮಾತಾಡಿ, ಸತ್ಯ ಮಾತಾಡಕ್ ಧೈರ್ಯ ಬೇಕು. ಸತ್ಯ ಮಾತಾಡಕ್ ನಿಮ್ಮ ಹತ್ರ ಧೈರ್ಯ ಇಲ್ಲ, ಯಾವ್ದೋ ಒಂದು ಎರಡು ಪೇಪರು ಈ ಕೋರ್ಟಲ್ಲಿರುವಂತಹ ಎರಡು ಸೀಕ್ವೆನ್ಸ್ಗಳನ್ನ ಮಾರ್ಕ್ ಮಾಡ್ಬಿಟ್ಟು ನೋಡಿ ಸೌಜನ್ಯ ಅದು ಬಟ್ಟೆ ಒದ್ದೆ ಆಗಿರ್ಲಿಲ್ಲ, ಬ್ಯಾಗ್ ಒದ್ದೆ ಆಗಿರ್ಲಿಲ್ಲ, ಬುಕ್ಸ್ ಒದ್ದೆ ಆಗಿರ್ಲಿಲ್ಲ ಅಂತ ಹೇಳೋದು ಸುಲಭ. ಅದನ್ನ ಜಡ್ಜ್ ನೋಡಿರಲ್ವೇನ್ರಿ? ಏನಪ್ಪ ಸಮೀರ್, ಜಡ್ಜ್ ನೋಡಿರಲ್ವ ಅದನ್ನ? ಜಡ್ಜ್ ಏನು ದಡ್ಡನ ಕೂತಿರೋರು ಅವರು? ನೀನೇನ್ ರಿಸರ್ಚ್ ಮಾಡ್ತೀಯಾ ಅದರ ಹತ್ತರಷ್ಟು ರಿಸರ್ಚ್ ಮಾಡಿನೇ ವರ್ಷಾನ್ ವರ್ಷ ಕೇಸ್ಗಳನ್ನ ಎಳೆದು ವರ್ಷಾನ್ ವರ್ಷ ಕೇಸ್ಗಳಾದ್ಮೇಲೆ ಅದಕ್ಕೆ ಒಂದು ಜಡ್ಜ್ಮೆಂಟ್ ಕೊಡುವಂತಹ ಪ್ರಕ್ರಿಯೆ ಆಗುತ್ತೆ. ಅರ್ಥ ಆಯ್ತಾ? ನೀನ್ ನೋಡಿರುವಂತಹ ವಿಚಾರಗಳನ್ನ ಹೇಳಿದ್ದಾರೆ. ಜಡ್ಜು ಸ್ವತಃ ಪೊಲೀಸ್ ಅಧಿಕಾರಿಗಳನ್ನ ಟೀಕೆ ಮಾಡಿದ್ದಾರೆ. ಟೀಕೆ ಇನ್ the sense ನೇರವಾಗಿ ಆರೋಪ ಮಾಡಿದ್ದಾರೆ, ಇದರಲ್ಲೆಲ್ಲ ಸಾಕ್ಷಿ ನಾಶಗಳು ಮಾಡಿದ್ದಾರೆ ಎನ್ನುವಂತಹ ವಿಚಾರಗಳನ್ನ ಜಡ್ಜ್ ಅದನ್ನು ತೋರಿಸ್ಬೇಕು ನೀನು. ಸೊ ಜಡ್ಜ್ ನೋಡಿರುವಂತಹ ಆ ಎವಿಡೆನ್ಸ್ಗಳನ್ನ ನೋಡ್ಬೇಕು. ಪ್ರಾಸಿಕ್ಯೂಟರ್ ಇದೆಯಲ್ಲ, ಪ್ರಾಸಿಕ್ಯೂಷನ್ಸ್ ಇದೆಯಲ್ಲ, ಇಲ್ಲಿ ತಪ್ಪಾಗಿರುವಂಥದ್ದು. ಪ್ರಾಸಿಕ್ಯೂಷರು ಯಾರು ಪಿ ಪಿ ಇರ್ತಾರೆ, ಪಬ್ಲಿಕ್ ಪ್ರಾಸಿಕ್ಯೂಟರು, ಅವ್ರು ಮಾಡಿರುವಂತಹ ಎಡವಟ್ಟುಗಳನ್ನ ನೀನು ಹೇಳ್ಬೇಕು.
ಲಾಯರ್ ಹೋಗುವ ಒಂದೂವರೆ ಲಕ್ಷ ಬೇಕು.
ಸಿ ಬಿ ಐ ಕಡೆಯಿಂದ ಲಾಯರ್ನು ಮಾತಾಡಿಸ್ಬೇಕು, ಅವರಿಗೂ ಏನಾದರೂ ಕೊಡ್ಬೇಕಲ್ವಾ ಅಲ್ವಾ?
ಅದೆಲ್ಲ ಇರ್ತದೆ, ಅದೆಲ್ಲ ನಾವು ಈಗ ಮಾಡ್ಲಿಕ್ಕೆ ಹೇಳಲಿಕ್ಕೆ ಆಗ್ತದೆ ಅಲ್ಲಿ ಅದೆಲ್ಲ.
ಹೌದು ಹೌದು. ಅಂದ್ರೆ ತೀರ್ಪೆಲ್ಲ ಇಷ್ಟು ಸ್ಟ್ರಾಂಗ್ ಆಗಿ ಬರಬೇಕಿದ್ರೆ ಏನಾದ್ರು ಮಾತಾಡಿರ್ತೀರಿ.
ಹೌದು. ಹಾಂ,
ಹ್ಮ್ ಲಾಸ್ಟಿಗೆ ಸಿ ಬಿ ಐ ಡಿಪಾರ್ಟ್ಮೆಂಟ್ ಎಲ್ಲ ನಿಮಗೆ ಒಳ್ಳೇದು ಒಳ್ಳೆ ನಿಮ್ ಫಾರ್ ಇದ್ರ ಲಾಸ್ಟಿಗೆ?
ನಮಗೆ ಸಿ ಬಿ I ಅವರು ವಕೀಲರು ಮಾತ್ರ ಅಷ್ಟೇ.
ಅವರ ವಕೀಲರೆಲ್ಲ ನಿಮ್ಮ ಫಾರ್ ಮಾಡಿದ್ರ? ಮಾಡಿದ್ರಲ್ಲ?
ಸಿ ಬಿ I ನಮ್ಮ ಊರಿನವರೇ ಕಡೆ.
ಒಳ್ಳೆಯವರ ಅವರು ವಕೀಲರು? ಹೌದಾ?
ಹೌದು.
ಸಿ ಬಿ I ವಕೀಲರು
ಸಿ ಬಿ I C ಊರಿನವರೇ ಇವರು, ಸಂತೋಷ್ ರಾವ್ ಊರಿನವರು.
ಊರಿನವರೇ.
ಹೌದು, ಊರಿನವರು.
ಅಲ್ಲಲ್ಲ, ಈಗ ಸಿ ಬಿ ಐ ಕಡೆಯಿಂದ ಒಬ್ಬ ವಕೀಲರು ಇರ್ತಾರಲ್ಲ, ಪಿ ಪಿ ಅವರು ಸಪೋರ್ಟ್ ಮಾಡಿದ್ರಲ್ಲ?
ಅದೇ ಪಿ ಪಿ ಹ್ಞೂ ಸಪೋರ್ಟ್ ಸಪೋರ್ಟ್ ಮಾಡಿದ್ದಾರೆ.
ಮಾಡಿದಾರ?
ಹ್ಞೂ,
ಅವ್ರು ಮಾಡಿದಕ್ಕೋಸ್ಕರ ಒಂದು ಹೆಲ್ಪ್, ಈ ಥರ ಒಂದು ರಿಪೋರ್ಟ್ ಬಂತು, ತೀರ್ಪು ಬಂತು.
ಹೌದು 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 ಹೌದು.
ಹೌದು ಹೌದು.
ಸಾವಿರಗಟ್ಟಲೆ ಏನೇನೋ ಮಾತಾಡ್ಬೋದು, ವ್ಯೂಸ್ಗಳನ್ನ ತಗೋಬೋದು, ಮಿಲಿಯನ್ ವ್ಯೂಸ್ ಹೋಗ್ಬೋದು, ಕೋಟಿ ವ್ಯೂಸ್ ಹೋಗ್ಬೋದು, doesn't matter. End of the day ಗೆಲ್ಲುವಂಥದ್ದು ಸತ್ಯ ಮಾತ್ರ. ಯಾರ್ಯಾರು ಏನೇನು ಬರ್ಕತಿರೋ ಬರ್ಕೊಳ್ಳಿ ಕಮೆಂಟಲ್ಲಿ. ನನ್ನ ವಿಚಾರವನ್ನು ನಾನು ಮಂಡಿಸಿದ್ದೀನಿ, ನನ್ನ ವಿಚಾರ ಸರಿ ತಪ್ಪು ಆ ವಾದಕ್ಕೆ ನಾನು ಹೋಗೋದಿಲ್ಲ. ಸತ್ಯ ಒಂದೇ ಗೆಲ್ಲೋದು, ಸತ್ಯ ಒಂದೇ ನಿಲ್ಲೋದು ಅನ್ನುವಂತಹ ಮಾತನ್ನು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.